ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to the channel Anu vlog in Kannada. Yes ಸ್ನೇಹಿತರೆ, ಎಲ್ಲರಿಗೂ ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ಇವತ್ತಿನ ದಿನ ಶ್ರೀಕೃಷ್ಣ ಜನ್ಮ ತಾಳಿದಂತಹ ದಿನ ಅಂತ ಹೇಳ್ಬೋದು. ಈ ಕೃಷ್ಣನ ಜನ್ಮಾಷ್ಟಮಿಯನ್ನು gokulashtami, ಕೃಷ್ಣಾಷ್ಟಮಿ, janmashtami ಅಂತ ಕೂಡ ಕರೆಯಲಾಗತ್ತೆ. ವಿಷ್ಣು 8ನೇ ಅವತಾರದಲ್ಲಿ ಕೃಷ್ಣನಾಗಿ ಜನ್ಮ ತಾಳ್ತಾನೆ. ಗುರುಗಳು ಹೇಳ್ತಿದ್ರು, ಕೃಷ್ಣನ ಜನ್ಮ ಯಾಕಾಯ್ತು, ಏನಾದರೂ ಒಂದು ಕಾರಣ ಇರಬೇಕಲ್ವಾ? ಸೊ ಅದೇ ಕಾರಣ ಸ್ನೇಹಿತರೆ, ಶ್ರೀಕೃಷ್ಣನ ಜನ್ಮವು ಅಧರ್ಮನ ನಾಶ ಮಾಡಿ ಧರ್ಮನ ಸ್ಥಾಪನೆ ಮಾಡಿ ಧರ್ಮದ ಪುನರ್ಸ್ಥಾಪನೆಗೆ ಮಾಡಬೇಕು ಅಂತಲೇ ಶ್ರೀಕೃಷ್ಣನ ಜನ್ಮವಾಯಿತು ಅಂತ ಹೇಳಲಾಗತ್ತೆ. ಕೆಂಗೇರಿ ಉಪನಗರದಲ್ಲಿ ಈ ರಾಘವೇಂದ್ರ ಸ್ವಾಮಿ ಮಠ ಹಿಂದೆ ಒಂದು ಚೌಟ್ರಿ ಇಟ್ಕೊಂಡಿದ್ದಾರೆ. ಇಲ್ಲಿ ಇತ್ತೀಚೆಗೆ ಪ್ರತಿ ವರ್ಷ ನಾನು ಕಂಡಂಗೆ 2-3 ವರ್ಷದಿಂದ, ಅದಕ್ಕೆ ಮುಂಚೆ ಎಷ್ಟು ವರ್ಷದಿಂದ ಮಾಡ್ತಿದ್ದಾರೋ ನನಗೆ ಗೊತ್ತಿಲ್ಲ ಸ್ನೇಹಿತರೆ, 2-3 ವರ್ಷದಿಂದ ಇಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು ಆಚರಣೆ ಮಾಡಲಾಗ್ತಿದೆ. ಬೆಳಗ್ಗೆನೇ ಎದ್ದು ಎಲ್ಲ ಮನೆ ಕೆಲಸ ಮಾಡಿ ಪೂಜೆ ಮಾಡಿ ನಾನು, ಸಚ್ಚಿತ್ ಹಾಗೂ ಸುನಿಮಾ ಎಲ್ಲರೂ ಕೂಡ ದೇವಸ್ಥಾನಕ್ಕೆ ಹೊರಟ್ವಿ. ತುಂಬ ಚೆನ್ನಾಗಿತ್ತು ಸ್ನೇಹಿತರೆ, ದರ್ಶನ ಕೂಡ ತುಂಬ ಚೆನ್ನಾಗಾಯಿತು. ಹಾಗೆ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಗಂಧನ ಹಣೆಗೆ ಇಟ್ಟು ಆ ನಂತರ ಆ ಒಂದು ಪರ್ಫ್ಯೂಮನ್ನು ಕೈಗೆ ಸವರ್ತಾರೆ, ಸ್ಮೆಲ್ ಮಾಡಿ ಅಂತ ಹೇಳ್ತಾರೆ. ಆ ನಂತರ ತೀರ್ಥ ಕೊಡ್ತಾರೆ. ಆ ತೀರ್ಥ ಕುಡಿದ್ರೆ ನಿಜವಾಗ್ಲೂ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಆ ಫೀಲ್ ಹೇಳಲಿಕ್ಕಾಗೋದಿಲ್ಲ. ತುಂಬಾ ಅದ್ಭುತವಾದಂತಹ ಒಂದು ಏನು ಹೇಳ್ತೀವಿ ಫೀಲ್ ಅಂತ ಹೇಳ್ಬೋದು. ಬೆಳಗ್ಗೆ ಬೆಳಗ್ಗೆನೇ ದೀಕ್ಷಿತ ಕಾಲೇಜ್ಗೆ ಹೋಗಿದ್ರಿಂದ ನಾನು, ಸಚ್ಚು, ಸುನಿಮಾ ಮೂರೇ ಜನ ಹೋಗಬೇಕಾಯ್ತು. ಹಾಗೆ ದೀಕ್ಷಿತ ನಿರ್ಜಲ ವ್ರತ ಮಾಡ್ತಿದ್ದಾಳೆ. ಸೊ ಇವತ್ತು ಕಂಪ್ಲೀಟಾಗಿ ನಿರ್ಜಲವಾಗಿ, ಅಂದರೆ ನೀರನ್ನು ಕೂಡ ಸೇವನೆ ಮಾಡದೆ ಅವಳು ಉಪವಾಸ ಇರ್ತಾಳೆ. ಈಗ ಇತ್ತೀಚೆಗೆ 2 ವರ್ಷದಿಂದ ಅವಳು ಇದನ್ನು ರೂಢಿ ಮಾಡ್ಕೊಂಡಿದ್ದಾಳೆ. ತುಂಬ ಚೆನ್ನಾಗಿತ್ತು ಸ್ನೇಹಿತರೆ, ನಿಜವಾಗ್ಲೂ ಒಂಥರ ಮನಸ್ಸಿಗೆ ನೆಮ್ಮದಿಯನ್ನು ಕೊಡುವಂತಹ ಒಂದು ಜಾಗ ಅಂತ ಹೇಳ್ಬೋದು. ಎಲ್ಲ ಆಧ್ಯಾತ್ಮಿಕ ಮತ್ತು ಭೌತಿಕ ಜಗತ್ತುಗಳು ಮೂಲವೂ ನಾನೇ, ಎಲ್ಲವೂ ನನ್ನಿಂದ ಹೊರಸೂಸುತ್ತದೆ. ಇದನ್ನು ಸಂಪೂರ್ಣವಾಗಿ ತಿಳಿದು ವಿದ್ವಾಂಸರು ನನ್ನ ಭಕ್ತಿ ಸೇವೆಯಲ್ಲಿ ನಿರತರಾಗಿರುತ್ತಾರೆ ಮತ್ತು ಹೃದಯ ತುಂಬಿ ನನ್ನನ್ನು ಪೂಜಿಸುತ್ತಾರೆ. ಈ ರೀತಿ ಕೆಲವೊಂದು ವರ್ಡ್ಗಳನ್ನು ಬರೆದಿದ್ರು, ಶಬ್ದಗಳು. ಅದು ನಿಜವಾಗ್ಲೂ ಕೇಳಲಿಕ್ಕೆ ಮನಸ್ಸಲ್ಲಿ ಏನೋ ಒಂಥರ ಸಮಾಧಾನ, ನೆಮ್ಮದಿ. ಸಾಕಷ್ಟು ಜನ ವಿದ್ಯಾರ್ಥಿಗಳು ಕೂಡ ಬಂದಿದ್ರು, ಬೇರೆ ಬೇರೆ ಸ್ಕೂಲಿಂದ ಎಲ್ಲರನ್ನೂ ಕರ್ಕೊಂಡು ಬಂದಿದ್ರು. ಸ್ನೇಹಿತರೆ, ನಾವು ನಮ್ಮ ಸನಾತನ ಹಿಂದೂ ಧರ್ಮದ ಬಗ್ಗೆ ನಾವು ನಮ್ಮ ಮಕ್ಕಳಿಗೆ ಖಂಡಿತವಾಗ್ಲೂ ಹೇಳ್ಕೊಡ್ಬೇಕು ಸ್ನೇಹಿತರೆ.
Learn a little bit about Krishna, okay, and then we will sing a song. All right, everybody ready? Okay. Why we should remember Krishna? So when the world was created, you have ಆದ್ರೆ ಸೃಷ್ಟಿ ಇದೆ, ಹೌದಲ್ವಾ? ನಾವು ಹೋಗ್ತಾ ಇದ್ದೀವಿ, ಮಳೆ ಬರ್ತಾ ಇದೆ, ಸೂರ್ಯ ದಿನ ಹುಟ್ಟುತ್ತಾ ಇದ್ದಾನೆ, ಸೂರ್ಯನ ಬೆಳಕು ನೋಡ್ತಾ ಇದ್ದೀವಿ. ಯಾರೋ ಒಬ್ರು ಈ ವ್ಯವಸ್ಥೆ ಬಂದು ಸೃಷ್ಟಿ ಮಾಡಿದ್ದಾರೆ.
ಯಾವುದೇ ವ್ಯವಸ್ಥೆ ತಾನಾಗಿ ಸೃಷ್ಟಿ ಆಗಲ್ಲ. ಹಿಂದ್ಗಡೆ ಯಾರು ಇರ್ತಾರೆ? ಒಬ್ಬ ವ್ಯಕ್ತಿ ಇರ್ತಾನೆ, ಹೌದಲ್ವಾ? ನೀವು ಮನೆಯಿಂದ ಶಾಲೆಗೆ ಬರ್ತೀರಾ, ನಿಮ್ಗೆ ಒಂದು ನಿಮ್ಮ ತಾಯಿ ನಿಮ್ಗೆ ಒಂದು ತಿಂಡಿ ಕಟ್ಟಿ ಕೊಡ್ತಾರೆ. ಅವರು ತಿಂಡಿ ತಾನಾಗೆ ತಾನಾಗೆ ಅಡುಗೆ ಆಗೋಗತ್ತಾ? ಎಲ್ಲ ಇಟ್ಬಿಟ್ರೆ, ಎಲ್ಲ ಅಕ್ಕಿ ಬೇಳೆ ಎಲ್ಲ ಇಟ್ಬಿಟ್ರೆ ತಾನಾಗೆ ಸಾಂಬಾರ್ ಆಗ್ಬಿಡತ್ತಾ? ಆಗಲ್ಲ ಅಲ್ವಾ? ಒಬ್ಬ ವ್ಯಕ್ತಿ ಇರ್ಬೇಕು ತಾನೆ, ಇರ್ಬೇಕೋ ಇಲ್ವೋ? ಅದೇ ಪ್ರಕಾರ ಈ ಸೃಷ್ಟಿ ಏನಿದೆ ಅದರದ್ದು ರಚನೆ ಯಾವಾಗ ಆಗ್ತಾ ಇದೆ, ಅದರ ಹಿಂದ್ಗಡೆ ಒಬ್ಬ ವ್ಯಕ್ತಿ ಇದ್ದಾನೆ. ದೇವೋತ್ತಮ ಪರಮಪುರುಷ ಭಗವದ್ಗೀತೆಯಲ್ಲಿ ಈ ಮಾತುವನ್ನು ಅರ್ಜುನನಿಗೆ ತಿಳಿಸ್ತಾ ಇದ್ದಾರೆ. ಅರ್ಜುನ, ಈ ಪ್ರಪಂಚದಲ್ಲಿ ಏನೇನೋ ನಿನ್ಗೆ ಕಾಣ್ತಾ ಇದೆ, ಏನೇನೋ ನಿನ್ಗೆ ಕಾಣ್ತಾ ಇಲ್ವೋ ಎಲ್ಲವನ್ನು ನಾನೇ ಸೃಷ್ಟಿ ಮಾಡಿದ್ದೀನಿ. ಇದು ನಮ್ಮ ಆಚಾರ್ಯರಿಂದ ಬರ್ತಾ ಇರೋದು ಪರಂಪರೆಯಿಂದ ಜ್ಞಾನ. ಎಷ್ಟು ವರ್ಷ ಹಿಂದ್ರಿಂದ ಬರ್ತಾ ಇದೆ? ಎಷ್ಟು ವರ್ಷ ಹಿಂದ್ಗಡೆ ನಮ್ದು ಪರಂಪರೆ? ಎಷ್ಟು ವರ್ಷ ಹೇಳಿ? ಯಾವತ್ತಿನ ದಿನ ಬ್ರಹ್ಮಾಂಡ ಸೃಷ್ಟಿ ಆಯ್ತು ಅವತ್ತಿನ ದಿನ. ಕೃಷ್ಣ ಭಗವದ್ಗೀತೆಯಲ್ಲಿ ಹೇಳ್ತಾ ಇದ್ದಾರೆ, ಇಮಂ ವಿವಸ್ವತೆ ಯೋಗಂ, ಇಮಂ ವಿವಸ್ವತೆ ಯೋಗಂ ಪ್ರೋಕ್ತವಾನ್ ಅಹಂ ಅವ್ಯಯಂ ವಿವಸ್ವಾನ್ ಮನವೇ ತ್ವಾಹ. ವಿವಸ್ವಾನ್, ಸೂರ್ಯ ದೇವರದ ಹೆಸರು ಬಂದು ವಿವಸ್ವಾನ್. ಅವ್ರ ಮಗನ್ಗೆ ಸೂರ್ಯ ದೇವರು ಹೇಳಿದ್ದಾರೆ, ಒಂದಾನೊಂದು ಕಾಲದಲ್ಲಿ ಭಗವಂತ ಈ ಭಗವದ್ಗೀತೆದ ಜ್ಞಾನ ಸೂರ್ಯ ದೇವನಿಗೆ ಕೊಟ್ಟು ಮಧ್ಯದಲ್ಲಿ ಪರಂಪರೆ ಏನಾಗೋಯ್ತು? ಖಂಡಿತವಾಗೋಯ್ತು, ಲುಪ್ತವಾಗೋಯ್ತು. 5000 ವರ್ಷ ಹಿಂದೆಗಡೆ ನಮ್ಮ ಭಾರತ ದೇಶದಲ್ಲಿ, ನಮ್ಮ ಭಾರತ ದೇಶದ ವಿಶೇಷತೆ ನೋಡಿ, ನಮ್ಮ ಭಾರತ ದೇಶದಲ್ಲಿ ದೇವೋತ್ತಮ ಪರಮಪುರುಷ ಶ್ರೀಕೃಷ್ಣ 5000 ವರ್ಷ ಹಿಂದೆಗಡೆ ಅರ್ಜುನನಿಗೆ ಮತ್ತೆ ಈ ಭಗವದ್ಗೀತೆಯನ್ನು ಬೋಧಿಸಿದ್ದು, ವ್ಯಾಸದೇವರು ಅದನ್ನ ಗಣೇಶನ ಕೈಯಲ್ಲಿ ಬರೆಸಿದ್ದು, ಅದು ನಮ್ಗೆ ಇವತ್ತು ಸಂಸ್ಕೃತ ಭಾಷೆ ರೂಪದಲ್ಲಿ ನಮ್ಗೆ ಎಲ್ಲ ಸಿಕ್ಕಿದೆ. ಈ ಪರಂಪರೆ, ಎಲ್ಲ ಪರಂಪರೆ ಏನಿದೆ, ಮಧ್ವಾಚಾರ್ಯರಿಂದ ಬರ್ತಾ ಇರೋದು ಪರಂಪರೆ, ರಾಮಾನುಜಾಚಾರ್ಯರಿಂದ ಬರ್ತಾ ಇರೋದು ಪರಂಪರೆ, ಶಂಕರಾಚಾರ್ಯರಿಂದ ಬರ್ತಾ ಇರೋದು ಪರಂಪರೆ, ನಮ್ಮ ರಾಘವೇಂದ್ರ ಸ್ವಾಮಿಗಳು ಎಲ್ಲ ದೇವೋತ್ತಮ ಪರಮ ಪುರುಷನ ಹೇಳಿರೋದು ತತ್ವಜ್ಞಾನ ಏನಿದೆ ಅದೇ ನಮಗೆ ತಲುಪುತ್ತೆ. So always remember, the world is not created by accident. ಯಾವುದೇ ಆಕಸ್ಮಿಕ ಘಟನೆಯಿಂದ ಪ್ರಕೃತಿ ಸೃಷ್ಟಿ ಆಗಿಲ್ಲ. It is not an accident. It is a well thought out, very carefully laid the whole creation, its system, the working system, the rule, laws of nature, everything is pre-planned by the Lord. ಇವಾಗ ಇದು ಆಯ್ತು ಸೃಷ್ಟಿ. ನಾವು ಏನ್ ಮಾಡ್ಬೇಕಾಗಿದೆ? ನಮ್ದು ಈ ಸೃಷ್ಟಿದಲ್ಲಿ ಏನ್ ಭಾಗ ಇದೆ?
ನಾನು ಮಂತ್ರ ಹೇಳ್ತೀನಿ ಅಂತ ಇಸ್ಕೊಂಡು ಕೂತ್ಕೊ.
ನನ್ನ ಜೀವನದ ಉದ್ದೇಶ ಏನಿರ್ಬೇಕು?
ನಾನು ಒಂದು ದಿನ ಈ ದೇಹವನ್ನು ನನಗೆ ಇವಾಗ ನಾವು ಹುಟ್ಟಿದ್ದೀವಿ, ಚಿಕ್ಕವರಿಂದ ದೊಡ್ಡವರಾಗ್ತೀವಿ, ದೊಡ್ಡವರಾದ ನಂತರ ಒಂದು ದಿನ ದೇಹ ಕೊನೆ ಆಗ್ಬಿಡುತ್ತೆ. ಈ ಮಧ್ಯದಲ್ಲಿ ನಾನು ಸಾಧಿಸಬೇಕಾಗಿರೋದು ಏನು? ಇದು ಎಲ್ಲಕ್ಕಿಂತ ದೊಡ್ಡ ಪ್ರಶ್ನೆ. ಸೊ ಈ ಪ್ರಶ್ನೆಗೆ ಉತ್ತರ ನಮ್ಮ ವೇದಾಂತ ಸೂತ್ರದಲ್ಲಿ ವ್ಯಾಸದೇವರು ಬರೆದಿದ್ದಾರೆ, ಅಥಾತೋ ಬ್ರಹ್ಮ ಜಿಜ್ಞಾಸ. ಏನು? ಅಥಾತೋ ಬ್ರಹ್ಮ ಜಿಜ್ಞಾಸ ಅಂದ್ರೆ ನಾವು ಆ ದಿವ್ಯ ಚೈತನ್ಯ ಬಗ್ಗೆ, ಆ ದಿವ್ಯತ್ವದ ಬಗ್ಗೆ ನಾವು ಚೌಕಶಿ ಮಾಡಬೇಕು, ಎನ್ಕ್ವೈರಿ ಮಾಡಬೇಕು, ಪ್ರಶ್ನೆ ಕೇಳಬೇಕು. ಯಾರಿಗೆ ಪ್ರಶ್ನೆ ಕೇಳಬೇಕು? Our real self is Satchidananda, always in happiness, never to come to an end. ನ ಜಾಯತೆ ಮ್ರಿಯತೆ ವಾ ಕದಾಚಿತ್. ಭಗವದ್ಗೀತೆ ನ ಜಾಯತೆ ಮ್ರಿಯತೆ. ಎಲ್ಲರೂ ಹೇಳ್ತೀರಾ ಈ ಶ್ಲೋಕ? All of you will say after me, okay? So everybody fold your hands. Okay, say Om Namo Bhagavate Vasudevaya. Om Namo Bhagavate Vasudevaya. Om Namo Bhagavate
Shri Advaita Gadadhara
ಭಗವಂತ ಅರ್ಜುನನಿಗೆ ತಿಳಿಸ್ತಾ ಇದ್ದಾರೆ,
Gadadhara
ಶ್ರೀವಾಸಾದಿ ಗೌರ ಭಕ್ತರಿಂದ.
ನ ಜಾಯತೆ ಮ್ರಿಯತೆ. ಜೀವಾತ್ಮ ಹುಟ್ಟೋದೇ ಇಲ್ಲ,
ಹಾ,
ಹರೇ ಕೃಷ್ಣ ಹರೇ ಕೃಷ್ಣ.
ಜೀವಾತ್ಮ ಸಾಯೋದೇ ಇಲ್ಲ.
ಈ ಮಣಿಗೆ
ಈ ಬೆರಳು ಮುಟ್ಬಾರ್ದು.
ಕದಾಚಿತ್ ಯಾವತ್ತೂ ಇಲ್ಲ.
ಇದು. ಹರೇ ಕೃಷ್ಣ ಹರೇ ಕೃಷ್ಣ
ನಾಯಂ ಭೂತ್ವ ಭವಿತ ಮರಣ ಭೂಯ. ಯಾವ ಕಾಲದಲ್ಲಿ, ಭೂತಕಾಲದಲ್ಲಿ, ವರ್ತಮಾನದಲ್ಲಿ, ಭವಿಷ್ಯದಲ್ಲಿನೂ ಜೀವಾತ್ಮ ಜೀವಾತ್ಮ ಹಾಗೆ
ಕೃಷ್ಣ ಕೃಷ್ಣ ಹರೇ ಹರೇ, ಹರೇ ರಾಮ ಹರೇ ರಾಮ
ಅಜೋ, ಅದಕ್ಕೆ ಹುಟ್ಟು ಇಲ್ಲ, ಶಾಶ್ವತ, ಯಾವಾಗಲೂ ಇರುತ್ತಾನೆ.
ರಾಮ ರಾಮ ಹರೇ ಹರೇ. ನೆಕ್ಸ್ಟ್ ಮಾಡಿ.
ಈಗ ಹರೇ ಕೃಷ್ಣ ಹರೇ ಕೃಷ್ಣ ಕೃಷ್ಣ
ಪುರಾಣೋ ಎಲ್ಲಕ್ಕಿಂತ ಹಳೆ.
ಪರವಾಗಿಲ್ಲ, ಅಭ್ಯಾಸ ಆಗೋವರೆಗೂ ಇಟ್ಕೊಳ್ಳಿ.
ಕೃಷ್ಣ.
ಮತ್ತೆ ಅದೇ
ಹಾ, ಅದೇ
ಏನೋ 12
ಹರೇ ಕೃಷ್ಣ ಹರೇ ಕೃಷ್ಣ
ಹೇಳ್ಬೇಕು. ಹೇಳು ಕುಚ್ಚು
ದೇಹ
ಫುಲ್ ಮಣಿ.
ಹೋಗ್ ಕುಚಿಯಲ್ಲಿ.
ನಷ್ಟವಾದ ಮೇಲೂ ಸಹ ಆ ಜೀವಾತ್ಮ ಏನಿದೆ
ಮತ್ತೆ ಎಂಡಿಂಗ್ ಇಲ್ಲಿವರೆಗೂ ಬರೋವರೆಗೂ ಹೇಳ್ಬೇಕು.
ಆಯ್ತಮ್ಮ?
ಅದಕ್ಕೆ ಯಾವತ್ತೂ ನಷ್ಟ
ಎರಡನೇ ಮಣಿ,
ಅಲ್ಲಿ ಕೂಚಿ,
ಇಲ್ಲ, ಅದು ಇನ್ನೊಂದು
ಎರಡನೇ ಮಣಿ
ಅಲ್ಲಿ ಕೂಚಿ, ನಾನು ಬರ್ತೀನಿ.
ದೇಹವನ್ನು ಪಡೆದುಕೊಳ್ಳುತ್ತೆ. ನಮ್ಗೆ ಎರಡು ಅವಕಾಶ ಇದೆ.
ಮತ್ತೆ ವಾಪಸ್ ಮಣಿ.
ಇಲ್ಲ, ನನ್ನ ಮಗಳು.
ನಾವು ಇನ್ನೊಂದು ದೇಹ. Hare Krishna Hare Krishna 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 Hare Hare, Hare Rama Hare Rama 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 Hare Hare. Hare Rama ಹೇಳಿ,
Hare Rama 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 Hare Hare.
Rama Rama Hare Hare. ನಾನು ಹೇಳಿದ ನಂತರ ಹೇಳಿ. Hare Krishna Hare Krishna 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 Hare Hare, Hare Rama Hare Rama Rama Rama
Hare Krishna Hare Krishna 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 Hare Hare, Hare Rama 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 Rama.
Gopala Gopala Devaki Nandana Gopala, ಅರೆ ಗೋಪಾಲ ಗೋಪಾಲ ದೇವಕಿ ನಂದನ ಗೋಪಾಲ, ನಗ್ನಗ್ತಾ ಗೋಪಾಲ ದೇವಕಿ ನಂದನ ಗೋಪಾಲ, ಗೋಪಾಲ ಗೋಪಾಲ ದೇವಕಿ ನಂದನ ಗೋಪಾಲ, ದೇವಕಿ ನಂದನ ಗೋಪಾಲ, ದೇವಕಿ ನಂದನ ಗೋಪಾಲ, ಗೋಪಾಲ ಗೋಪಾಲ ದೇವಕಿ ನಂದನ ಗೋಪಾಲ, ದೇವಕಿ ನಂದನ ದೇವಕಿ ನಂದನ ದೇವಕಿ ನಂದನ ಗೋಪಾಲ, ಗೋಪಾಲ ಗೋಪಾಲ ದೇವಕಿ ನಂದನ ಗೋಪಾಲ, ಗೋಪಾಲ ಗೋಪಾಲ ದೇವಕಿ ನಂದನ ಗೋಪಾಲ, ಗೋಪಾಲ ಗೋಪಾಲ ದೇವಕಿ ನಂದನ ಗೋಪಾಲ. ರಾಧಾ ಗೋವಿಂದ ರಾಧಾ ಗೋವಿಂದ ರಾಧೆ ಹೇಳಿ. ರಾಧಾ ಗೋವಿಂದ ರಾಧಾ ಗೋವಿಂದ ರಾಧೆ, ಜಯ ರಾಧಾ ಗೋವಿಂದ ರಾಧಾ ಗೋವಿಂದ ರಾಧೆ. ಕೃಷ್ಣ ಕೃಷ್ಣ ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಶ್ರೀ ಶ್ರೀ ರಾಧಾ ಗೋವಿಂದ ಕಿ, ಶ್ರೀ ಶ್ರೀ ರಾಧಾ ಗೋವಿಂದ ಕಿ, ಶ್ರೀ ಶ್ರೀ ರಾಧಾ ಗೋವಿಂದ ಕಿ. ಹರೇ ಕೃಷ್ಣ. ತುಂಬಾ ಸಂತೋಷ.
ನಾನು 8x zoom ಮಾಡಿ ಸಚ್ಚುನ ವಿಡಿಯೋ ಮಾಡಿದ್ದೀನಿ ನೋಡಿ. ಕಣ್ಣು ಮುಚ್ಕೊಂಡು ಎಷ್ಟು ಚೆನ್ನಾಗಿ ಜಪ ಮಾಡ್ತಿದ್ದಾನೆ ಅಂತ. ಅವನಿಗೊಂದ್ಸತಿ ಹೇಳ್ಕೊಟ್ಟಿದ್ದಷ್ಟೇ, ತುಂಬ ಚೆನ್ನಾಗಿ ಅವನೇ ಪ್ರಾಕ್ಟೀಸ್ ಮಾಡಿಕೊಂಡ. 9:45ಗೆ ಹೋಗಿದ್ದಕ್ಕೆ ರಿಟರ್ನ್ ನಾನು ಬಂದಿದ್ದು, ನಾನು ಸಚ್ಚು 11:45ಗೆ ಬಂದ್ವಿ. ಸೊ ಅಲ್ಲೇ ಸಚ್ಚು ಸುಮಾರು ಹೊತ್ತು ಆ 108 ಸಲ ಅವನು ಜಪ ಮಾಡ್ದ.
ಚಿನ್ನ ತಿನ್ನು.
SJR school ಹುಡುಗರು ಕೂಡ ಬಂದಿದ್ದರು. ಇದೇ ಬೇಕಾಗಿರೋದು ಸ್ನೇಹಿತರೆ. ಅಟ್ಲೀಸ್ಟ್ ನಾವು ಮನೇಲಿ ಹೇಳಿಲ್ಲ ಅಂದರೂ ಸ್ಕೂಲಲ್ಲಾದರೂ ಮಕ್ಕಳನ್ನ ಕರ್ಕೊಂಡು ಬಂದು ಈ ಕೃಷ್ಣ ಜನ್ಮಾಷ್ಟಮಿ, ಬೇರೆ ಬೇರೆ ಹಬ್ಬಗಳಿಗೆ ಕರ್ಕೊಂಡು ಬಂದು ಈ ರೀತಿ ದೇವ್ರ ದರ್ಶನ ಮಾಡಿಸ್ತಾರಲ್ಲ, ಅದು ನಿಜವಾಗ್ಲೂ ಹೇಳ್ತಾ ಇದ್ದೀನಲ್ಲ, ಅದು ನೆಕ್ಸ್ಟ್ ಲೆವೆಲ್ಗೆ ಹೋಗುತ್ತೆ. ನಾವು ಈಗಿನ ಪೀಳಿಗೆ ಮಕ್ಕಳಿಗೆ ನಾವು ಇದ್ರ ಬಗ್ಗೆ ಎಲ್ಲ ನಾವು ಹೇಳ್ಕೊಡ್ತಾ ಬರಬೇಕು. ಇಷ್ಟು ಬೆಳಗಿನ ವ್ಲಾಗ್ ಆಗಿತ್ತು. ಸಂಜೆ ದೀಕ್ಷನ್ ಕರ್ಕೊಂಡೋಗಿದ್ದೆ.
ವಿಗ್ರಹ ಅನಾದಿ ಗೋವಿಂದ
ಅನಾದಿ ಗೋವಿಂದ
ಸರ್ವಕಾರಣ ಕಾರಣಂ.
ಕಾರಣಂ.
ಕುಂತಿದೇವಿ ಹೇಳಿದ.
ಸಂಜೆ ದೀಕ್ಷಿತಾ, ಸಚ್ಚಿತ್ ಹಾಗೂ ನನ್ನ ಸ್ಟಾಫ್ ಸ್ನೇಹನ್ ಮಗ ಹಿತೇಶ್ನು ಕೂಡ ಕರ್ಕೊಂಡೋದೆ. ಅಲ್ಲೂ ಕೂಡ 108 ಬಾರಿ 4 ಜನ ಜಪ ಮಾಡಿ ಆ ನಂತರ ಪ್ರಸಾದನ ನಾವೆಲ್ಲ ಸ್ವೀಕರಿಸಿದ್ವಿ. ಇವತ್ತಿನ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದು ಮರಿಬೇಡಿ. ಹರೇ ಕೃಷ್ಣ.